ಮಾದಿಗರ ಬೌದ್ಧಿಕ ವೇದಿಕೆಯ ವತಿಯಿಂದ ರಾಜ್ಯಾಧ್ಯಕ್ಷರಾದ ಬಿಆರ್ ಮುನಿರಾಜು ರವರ ನೇತೃತ್ವದಲ್ಲಿ ನಗರದ ಫ್ರೀಡಂ ಪಾರ್ಕಿನ ಉದ್ಯಾನವನದಲ್ಲಿ ಪ್ರತಿಭಟನೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಭ್ರಷ್ಟ ಅಧಿಕಾರಿಗಳನ್ನು ವರ್ಗಾಯಿಸಿ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳನ್ನು ನೇಮಿಸುವಂತೆ ಆಗ್ರಹಿಸಿ ಸರ್ಕಾರಕ್ಕೆ ಮನವಿ ನೀಡಿದರು.
ಪಂಚಾಯತ್ ಸಿ ಅವರು ಆ ಮಹಿಳೆ ಆಗಿದ್ದರಿಂದ ಮಹಿಳೆಗೆ ರಕ್ಷಣೆ ಕೊಡ್ತಾ ಇಲ್ಲ. ಅದರಿಂದ ಇವನ್ನೆಲ್ಲ ನಾವು ಖಂಡಿಸಿ ಒಂದು ಬೃಹತ್ ಮಟ್ಟದ ಒಂದು ಹೋರಾಟ ಹಮ್ಮಿಕೊಳ್ತಾ ಇದ್ದೇವೆ. ಈಗ ನನ್ನ ಇವತ್ತು, ನಿನ್ನೆ, ನಾಳೆ ಇವತ್ತು ಏನು ರಿಸಲ್ಟ್ ಏನು ಬಂದಿದೆ, ಅದಕ್ಕೋಸ್ಕರ ನಾವು ಇದನ್ನು ಸಾಂಕೇತಿಕವಾಗಿ ಇದನ್ನು ಒಂದು ನಾವು ಪ್ರತಿಭಟನೆ ಮಾಡಿ ಅವರಿಗೆ ಒಂದು ಮೆಮೊರಂಡಮ್ ಕೊಡೋ ಒಂದು ಮುಖಾಂತರ ಇದನ್ನು ಉಗ್ರವಾಗಿ ಖಂಡಿಸ್ತೀವಿ ಅಂತೇಳಿ ನಮ್ಮ ನಮ್ಮ ಏನು ಇವತ್ತು ರಾಷ್ಟ್ರಾಧ್ಯಕ್ಷರು ಮತ್ತು ಹೋರಾಟಗಾರರು, ಆಮೇಲೆ ಕಾನೂನು ಇದ್ರ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥ ನಮ್ಮ ಮುನಿರಾಜಣ್ಣವರು ಈ ಹೋರಾಟವನ್ನು ಶಾಂತಿಯುತವಾಗಿ ಮುಂದೆ ಕ್ರಾಂತಿಯುತವಾಗಿ ಮಾಡಿ ಮಾಡಿ ಇದಕ್ಕೆ ನ್ಯಾಯ ದೋಷ ಮಾಡ್ತೀವಿ ಅಂತೇಳಿ ನಾವು ಇವತ್ತು ಒಂದೇನು ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ.
ನನಗೆ ಗೊತ್ತಾಯ್ತು.
ನನ್ನ ಹೆಸರು SD Balaraj ಅಂತ. ಶಿವಾಜಿನಗರಲ್ಲಿ ನಾವು ಚರ್ಮ ಕುಶಲಕರ್ಮಿಗಳು ಕೆಲಸವನ್ನು ಮಾಡ್ತಾಯಿದ್ದೀವಿ. ನಾನು ರಾಜ್ಯ ಪರಿಶಿಷ್ಟ ಜಾತಿ ಕುಶಲಕರ್ಮಿಗಳ ಒಕ್ಕೂಟ ಸಂಘದ ರಾಜ್ಯಾಧ್ಯಕ್ಷರು. ನನ್ನ ಹೆಸರು SD Balaraju. ಈಗ ಲೆಡ್ಕರಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ನಿಗಮ ಅಂತ ಈಗ ಸಮಾಜ ಕಲ್ಯಾಣ ಇಲಾಖೆಗೆ ಸೇರ್ಪಡೆ ಆಗಿದೆ. ಅಲ್ಲಿ ಮಾದಿಗ ಮತ್ತು ಚರ್ಮ ಕುಶಲಕರ್ಮಿಗಳು, ಪರಿಶಿಷ್ಟ ಜಾತಿ ಚರ್ಮ ಕುಶಲಕರ್ಮಿಗಳು, ಮಾದಿಗರು ಮತ್ತು ಇತರ ಜಾತಿಗಳು, ಪರಿಶಿಷ್ಟ ಜಾತಿಗೆ ಸೇರಿದ ಆ ಜಾತಿಗಳಿಗೆ ಮಾತ್ರ ಯಾವುದೇ ಆರ್ಡ್ರ್ ಇರಲಿ, ಗೌರ್ಮೆಂಟಿಂದ ಯಾವುದೇ ಯಾವುದೇ ಸೌಲಭ್ಯ ಇರಲಿ, ಮನೆ ಕಟ್ಕೊಡೋದಾಗಲಿ, ಪೆಟ್ಟಿ ಅಂಗಡಿ ಆಗಲಿ, ಸೌಲಂಬಿಕ ವಾಹನ ಮಾರಾಟ ಮಳಿಗೆ ಆಗಲಿ, ಬರೀ ಮಾದಿಗ, ಪರಿಶಿಷ್ಟ ಮಾದಿಗ ಮತ್ತು ಇತರ ಜಾತಿಗೆ ಮಾತ್ರ ಇದೆ. ಬೇರೆ ವರ್ಗಕ್ಕೆ ಅಲ್ಲಿ ಸೀಮಿತ ಇರಲ್ಲ ಗೌರ್ಮೆಂಟ್ ಜಿಯೋ ಪ್ರಕಾರ. ಅದು ಈಗ ಏನಾಗ್ಬಿಟ್ಟಿದೆ ಅಂದರೆ, ಇತ್ತೀಚೆಗೆ ಯಾವುದೇ ಆರ್ಡ್ರ್ ಬಂದ್ರೂ ವಸತಿ ಶಾಲೆ ಕ್ರೈಸಿಂದ ಸುಮಾರು 4.5 ಲಕ್ಷ ಪೇರು ಶೂಗಳು, ಶಾಲಾ ಮಕ್ಕಳ ಶೂಗಳು 17.5 ಕೋಟಿದು ಆರ್ಡ್ರ್ ಬಂದಿದೆ. ಅದು ಬೇರೆ ವರ್ಗಕ್ಕೆ ಕೊಡ್ತಾ ಇದ್ದಾರೆ. ಈಗಿರುವಂಥ ಶ್ರೀಮತಿ KM Vasundhara ಪ್ರಭಾರಿ MDಗಳು ಬಂದು ಬೇರೆ ವರ್ಗಗಳಿಗೆ ಕೊಡ್ತಾ ಇದ್ದಾರೆ. ನಮ್ಮ ವರ್ಗಗಳಿಗೆ ನೀವು ಘಟಕ ಓಪನ್ ಮಾಡಿ, ನಾನು ನಿಮಗೆ ಇರೋದು ಹಕ್ಕು ಇದು ಕೊಡ್ತೀನಂತ ಅವ್ರನ್ನ ನಂಬ್ಕೊಂಡು ನಾವು 1 ಕೋಟಿ ರೂಪಾಯಿ ಮಿಷಿನರೀಸ್ ಎಲ್ಲ ಹಾಕಿ ಓಪನ್ ಮಾಡಿದರೆ ನಮಗೆ ಕೊಡ್ತಾ ಇಲ್ಲ ಅಮ್ಮ. ಆಗಲೂ SC Madhavapura ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ಹಲವಾರು ಸತಿ ನಾವು ದೂರನ್ನು ಕೊಟ್ಟಿದ್ದೀವಿ ಸಂಘಟನೆಗಳಿಂದ. ಇದು ನಮಗೆ ಮಾದಿಗ ಜನಾಂಗಕ್ಕೆ ಅನ್ಯಾಯ ಆಗ್ತಾಯಿದೆ, ತಾವು ತಾರತಮ್ಯ ತೋರಬೇಡಿ, ರೈಟು ಲೆಫ್ಟು ಅಂತ ಹೇಳಿದ್ವಿ. ಅವರು ನಾನು ರೈಟು ಅಲ್ಲ ಲೆಫ್ಟು ಅಲ್ಲ ಸ್ಟ್ರೈಟು. ಸ್ಟ್ರೈಟ್ ಅಂದರೆ ಅದೇನು ಅರ್ಥ, ಬರೀ ಬೇರೆಯವ್ರಿಗ ಅಂತ.
ನಾವು SCಗೆ ಯಾರಿಗಾದ್ರೂ ಕೊಡಿ, ಅದು ಬೇರೆ ಸಮಾಚಾರ. ಸ್ಟ್ರೈಟ್ ಅಂತ ಬೇರೆಯವ್ರಿಗೆ ಕೊಡ್ತಾ ಇದ್ದಾರೆ. ಮೊನ್ನೆನೂ ದೂರು ಕೊಟ್ಟಿದ್ದೀನಿ. ಪ್ರೀ ಬಜೆಟ್ ಮೀಟಿಂಗಲ್ಲಿ ಫೆಬ್ರವರಿ 18ನೇ ತಾರೀಕು ವಿಧಾನಸೌಧದಲ್ಲಿ ನಾನೇ ಮೈಕಲ್ಲಿ ಮಾತಾಡಿದ್ದೀನಿ, CM ಮುಂದೆ ಅಲ್ಲ. ಸರ್, ಯಾರಿಗೋ ಕೊಟ್ಟಿದ್ದಾರೆ, ಹಗರ್ನಗಲ್ ಆಗ್ತಾಯಿದೆ ಲೆಡ್ಕರಲ್ಲಿ, ಸುಮಾರು ಕೋಟ್ಯಾಂತರ ರೂಪಾಯಿ ಹಗರ್ನಗಲ್ ಆಗ್ತಾಯಿದೆ. 2 ವರ್ಷಗಳಿಂದ ಬಜೆಟ್ ಸರ್ಕಾರ ಕೊಟ್ರೇನು ವಿನಿಯೋಗ ಮಾಡಿಲ್ಲ, ಯಾರಿಗೂ ಮನೆ ಆಗಲಿ ಬೇರೆ ಏನೇ ಸೌಲಭ್ಯ ಆಗಲಿ ವಿನಿಯೋಗ ಮಾಡಿಲ್ಲ. ಇದು ವಾಂಟೆಡ್ಲಿ ಈ ಸಮುದಾಯನ ಧ್ವಂಸ ಮಾಡೋಕ್ಕೆ ಅಂತಲೇ KM ವಸುಂಧರಾದವರು MD ಅವರು ಇದು ಮಾಡ್ತಾ ಇರೋದು ಷಡ್ಯಂತ್ರ ಇದು. ಇದು ನಾನು ತಿಳಿಸಿದ್ದೀನಿ ಪ್ರೀ ಬಜೆಟ್ ಮೀಟಿಂಗಲ್ಲಿ. ಆವಾಗ SC Madappa ಆ ಥರ ಬೇರೆಯವ್ರಿಗೆ ಕೊಡೋಕ್ಕೆ ಬರಲ್ಲಪ್ಪ, ನಿಮಗೆ ಕೊಡೋದು ಅಂತ ಹೇಳಿದ್ರು CM ಮುಂದೆ. ಆದರೆ ನಿಮ್ಗೆ ದೂರು ಕೊಟ್ಟಿದ್ವಲ್ಲ ಸ್ವಾಮಿ ಅಂದರೆ ಮನೆಗೆ ಬಾ ಅಂತ ಹೇಳಿದ್ರು. ಮನೆಗೆ ಹೋಗಿದ್ದೀವಿ, ಇವತ್ತು ಬಾ ನಾಳೆ ಬಾ ನಿಮಗೆ ಆರ್ಡ್ರ್ ಕೊಡೋದಂತ ಇದುವರೆಗೂ ಏನು ಕೊಟ್ಟಿಲ್ಲ. ಭಾಳ ಅನ್ಯಾಯ ಆಗ್ತಾಯಿದೆ. ಇದ್ರ ಬಗ್ಗೆ ಆ ಅಮ್ಮ 2 ವರ್ಷದಿಂದ ಪ್ರಭಾರಿಯಾಗಿ ಹಂಗೆ ಅವರು 3 ಪೋಸ್ಟು ಜಂಪ್ ಆಗಿ MD ಆಗಿ ಕೂತ್ಕೊಂಡಿದ್ದಾರೆ ಇನ್ಫ್ಲುಯೆನ್ಸಿಂದ, ಮಿನಿಸ್ಟ್ರ್ ಇನ್ಫ್ಲುಯೆನ್ಸ್. ಕೇಳಿದ್ರೆ SC Madavappa ನನ್ನ ಮೇಲೆ ಇದು ನಾವು ತುಂಬ ಕ್ಲೋಸ್ ಆಗಿದ್ದೀವಿ, ಆಯಪ್ಪ ಕೈ ನನ್ನ ತಲೆ ಮೇಲೆ ಇರೋ ತನಕ ನೀವು ಮಾದಿಗರೆಲ್ಲ ಸೇರಿ ನಂದು ಒಂದು ಕೂದಲು ಕಿತ್ತೋಕ್ಕಾಗಲ್ಲ, ಇಲ್ಲಿಂದ ನನ್ನ ವರ್ಗಾವಣೆ ಮಾಡೋಕ್ಕಾಗಲ್ಲ ಅಂತ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಭಾರಿ ಅನ್ಯಾಯ ಆಗ್ತಾಯಿದೆ. CMಗೆ ಅದೇ ಇವತ್ತು ಮನವಿ ಕೊಟ್ಟು ಮಾದೇವಪ್ಪನ ಹತ್ರನೂ ಮತ್ತೆ ಚರ್ಚೆ ಮಾಡಬೇಕು, ಸಂಘಟನೆಗಳು ಒಗ್ಗಟ್ಟಾಗಲ್ಲ ಹೋಗ್ತಾ ಇದ್ದೀವಿ. ಈ ಅನ್ಯಾಯವನ್ನು ತಡೆಗಟ್ಟಬೇಕಂತ ನಾನು ಮಾಧ್ಯಮಗಳಲ್ಲಿ ಎಲ್ಲರನ್ನ ವಿನಂತಿ ಮಾಡಿ ಕೇಳ್ಕೊತಿದ್ದೆ. ದಯವಿಟ್ಟು ಬನ್ನಿ ಸರ್.